ಸಹಜವಾಗಿ ಮಾನವ ಸಂಬಂಧದಲ್ಲಿ ಮತ್ತು ಮಾನಸಿಕತೆಯಲ್ಲಿ ಸೆಕ್ಸ್ ಮೋಡ್, ಆಕರ್ಷಣೆ ಮತ್ತು ಲೈಂಗಿಕ ಅವಶ್ಯಕತೆ ಒಂದು ಪ್ರಮುಖ ವಿಷಯವಾಗಿದೆ. ಇದು ನೈಸರ್ಗಿಕವಾಗಿ ಮತ್ತು ಆರೋಗ್ಯಕರವಾಗಿ ಎಲ್ಲರಿಗೂ ಸಂಭವಿಸಬಹುದಾದ ಒಂದು ಮಾನವೀಯ ಅನುಭವವಾಗಿದೆ. ಈ ವಿಚಾರದಲ್ಲಿ ಹೆಣ್ಣಿನ ದೇಹ ಮತ್ತು ಮನಸ್ಸಿನಲ್ಲಿ ಆಗುವ ಬದಲಾವಣೆಗಳು ಸಹಜವಾಗಿ ಕೌತೂಹಲ ಮತ್ತು ಪ್ರಶ್ನೆಗಳನ್ನು ಹುಟ್ಟಿಸುತ್ತವೆ. ಈ ಪ್ರಶ್ನೆಗೆ ಉತ್ತರ ನೀಡುವ ಪ್ರಯತ್ನದಲ್ಲಿದ್ದೇವೆ. ಹೆಣ್ಣಿಗೆ ಸೆಕ್ಸ್ ಮೋಡ್ ಬಂದಾಗ ಅವಳ ದೇಹ ಮತ್ತು ಮನಸ್ಸಿನಲ್ಲಿ ವಿವಿಧ ಬದಲಾವಣೆಗಳು ಸಂಭವಿಸುತ್ತವೆ ಮತ್ತು ಅವು ಅವಳ ಲೈಂಗಿಕ ಅವಶ್ಯಕತೆಗಳಿಗೆ ಸಂಬಂಧಪಟ್ಟಂತೆ ಸಹಜ ಮತ್ತು ದೈಹಿಕ ಪ್ರತಿಕ್ರಿಯೆಗಳಾಗಿರುತ್ತವೆ. ಶರೀರದ ಬದಲಾವಣೆಗಳು. 1. ರಕ್ತ ಪ್ರವಾಹದ ವೃದ್ಧಿ. ಸೆಕ್ಸ್ ಮೋಡ್ ಆರಂಭವಾಗಿದಾಗ ಹೆಣ್ಣಿನ ದೇಹದಲ್ಲಿ ಮೊದಲ ಬದಲಾವಣೆ ಎಂದರೆ ರಕ್ತ ಪ್ರವಾಹದ ವೃದ್ಧಿ. ಇದರಿಂದಾಗಿ ಹೆಣ್ಣಿನ ಲೈಂಗಿಕ ಅಂಗಗಳಲ್ಲಿ, ಹತ್ತಿರದ ಭಾಗಗಳಲ್ಲಿ ಮತ್ತು ಚರ್ಮದ ಕೆಲವು ಭಾಗಗಳಲ್ಲಿ ಬಡಬಡಿಸುತ್ತಿರುವ ಸಿದ್ಧಾಂತವೂ ಉಂಟಾಗುತ್ತದೆ. ವಿಶೇಷವಾಗಿ ಹೆಣ್ಣಿನ ಯೋನಿಯ ಭಾಗದಲ್ಲಿ ಹೆಚ್ಚಿನ ರಕ್ತ ಪ್ರವಾಹವಾಗುತ್ತದೆ. ಇದು ಅವಳ ಲೈಂಗಿಕ ಆನಂದವನ್ನು ಹೆಚ್ಚಿಸುತ್ತದೆ. 2. ಯೋನಿಯ ಸೊಂಡಿ. ಲೈಂಗಿಕ ಆಕರ್ಷಣೆ ಅಥವಾ ಮೋಡ್ ಆಗುತ್ತಿದ್ದಂತೆ ಹೆಣ್ಣಿನ ಯೋನಿಯ ಭಾಗದಲ್ಲಿ ಶೋಧನೆ ಸಾಮಾನ್ಯವಾಗಿ ಬೆಚ್ಚನೆಯಾಗುತ್ತದೆ. ಇದು ಅವಳ ದೇಹವನ್ನು ಲೈಂಗಿಕ ಕ್ರಿಯೆಯತ್ತ ಸಿದ್ಧಪಡಿಸುತ್ತದೆ. ಯೋನಿಯ ಶ್ರಾವಣ ತಂತುಗಳ ಬೆಳವಣಿಗೆ ಮತ್ತು ದೇಹದ ಸೀರೋಟೋನಿನ್ ಹಾರ್ಮೋನ್ಗಳು ಇಂತಹ ಬದಲಾವಣೆಗಳಿಗೆ ಕಾರಣವಾಗುತ್ತವೆ. 3. ಚರ್ಮದ ಮತ್ತು ಶರೀರದ ಬದಲಾವಣೆಗಳು. ಸೆಕ್ಸ್ ಮೋಡ್ಗೆ ಸಂಬಂಧಿಸಿದಂತೆ ಹೆಣ್ಣಿನ ಚರ್ಮ ಬೆಚ್ಚಗಾಗುತ್ತದೆ ಮತ್ತು ಕೆಲವು ವೇಳೆ ಹೊಳಪಿನಂತೆಯೂ ಕಾಣುತ್ತದೆ. ಇದು ಹೆಚ್ಚಾದ ರಕ್ತ ಸಂಚಲನದಿಂದಾಗುತ್ತದೆ. ಕೆಲವೊಮ್ಮೆ ಕೆಲವು ಹೆಣ್ಮಕ್ಕಳಿಗೆ ಈ ಸಮಯದಲ್ಲಿ ಮುಖದಲ್ಲಿ ಬದಲಾವಣೆ ಕಂಡುಬರುತ್ತದೆ, ಹುರುಳಿರುವ ಕಾಂತಿ ಅಥವಾ ತೀವ್ರತಾ ಚಲನೆ. 4. ಅದರಗಳು, ಸ್ತನಗಳು. ಸೆಕ್ಸ್ ಮೋಡ್ನಲ್ಲಿ ಹೆಣ್ಣಿನ ಬಾಯಿಯ ಉದ್ಗಾರಗಳು, ಮುಖ್ಯವಾಗಿ ಪ್ರಣಯದ ಮತ್ತು ಆಕರ್ಷಕ ಮಾತುಗಳು ಹೆಚ್ಚಾಗುತ್ತವೆ. ಹಾಗೆಯೇ ಹೆಣ್ಣಿನ ಸ್ತನಗಳು ಸ್ವಲ್ಪ ಉಬ್ಬುವುದನ್ನು ನೀವು ಗಮನಿಸಬಹುದು. ಇದು ರಕ್ತ ಸಂಚಾರ ಹೆಚ್ಚಾದ ಪರಿಣಾಮ. ಇದನ್ನು ಹೆಚ್ಚು ನೈಸರ್ಗಿಕವಾಗಿ ಸ್ವೀಕರಿಸಬೇಕು. 5. ಉಸಿರಾಟ ಮತ್ತು ಹೃದಯರೇಗನದ ಬದಲಾವಣೆಗಳು. ಸೆಕ್ಸ್ ಮೋಡ್ನಲ್ಲಿ ಹೆಣ್ಣಿನ ಉಸಿರಾಟದ ಪ್ರಮಾಣ ಹೆಚ್ಚಾಗುತ್ತದೆ. ಇದು ಆಕರ್ಷಣೆಗೋ ಅಥವಾ ಲೈಂಗಿಕ ಆಸೆಗಳಿಗೆ ಸಂಬಂಧಪಟ್ಟ ಅನಿಸಿಕೆಗಳನ್ನು ವ್ಯಕ್ತಗೊಳಿಸುತ್ತದೆ. ಹೃದಯದ ಸ್ಪಂದನದ ಪ್ರಮಾಣವೂ ಸಹ ಹೆಚ್ಚಾಗುತ್ತದೆ. ಈ ಬದಲಾವಣೆಗಳಿಂದ ದೇಹವು ತೀವ್ರವಾಗಿ ಸಿದ್ಧಗೊಳ್ಳುತ್ತದೆ. 6. ಆತ್ಮಸಂತೃಪ್ತತೆ ಮತ್ತು ಆನಂದ. ಶಾರೀರಿಕ ಬದಲಾವಣೆಗಳೊಂದಿಗೆ ಹೆಣ್ಣು ಆನಂದ ಮತ್ತು ಸಂತೋಷವನ್ನು ಅನುಭವಿಸುತ್ತಾಳೆ. ಈ ವೇಳೆ ಅವಳ ದೇಹ ಲೈಂಗಿಕ ಆಕರ್ಷಣೆಗಳೊಡನೆ ತೀವ್ರವಾಗಿ ಪ್ರತಿಕ್ರಿಯಿಸುತ್ತದೆ ಮತ್ತು ಆನಂದದ ಅನುಭವವನ್ನು ಹೆಚ್ಚಿಸುತ್ತದೆ. ಮನೋವೈಜ್ಞಾನಿಕ ಬದಲಾವಣೆಗಳು. 1. ಆಕರ್ಷಣೆ ಮತ್ತು ಲೈಂಗಿಕ ಆಸೆ. ಲೈಂಗಿಕ ಆಕರ್ಷಣೆ ಅವಳ ಮನಸ್ಸಿನಲ್ಲೂ ರೂಪುಗೊಳ್ಳುತ್ತದೆ. ಇದು ಕೇವಲ ದೈಹಿಕ ಉತ್ಸಾಹವಲ್ಲ, ಆದರೆ ಆಕೆಯ ಭಾವನೆ, ಆಕರ್ಷಣೆ ಹಾಗೂ ಇಷ್ಟದ ವ್ಯಕ್ತಿಯೊಂದಿಗೆ ಸಂಬಂಧ ಹೊಂದುವುದರ ಮೇಲೆ ಅವಲಂಬಿತವಾಗಿರುತ್ತದೆ. 2. ಆನಂದಭಾವ ಮತ್ತು ಆಪ್ತತೆ.
ಸೆಕ್ಸ್ ಮೋಡ್ನಲ್ಲಿ ಹೆಣ್ಣು ಆಪ್ತತೆಗಾಗಿ ಹೆಚ್ಚು ಆಸೆ ಹೊಂದುತ್ತಾಳೆ. ಆಕೆಯ ಪ್ರೀತಿಯ ವ್ಯಕ್ತಿಯೊಡನೆ ಹೆಚ್ಚು ನಿಕಟ ಸಂಬಂಧ ಹೊಂದಲು ಮನಸ್ಸು ಮಾಡುತ್ತಾಳೆ. ಇದು ಆಕೆಯ ಭಾವನಾತ್ಮಕ ದೃಷ್ಟಿಯಿಂದ ಮಹತ್ವವನ್ನು ಹೊಂದಿದೆ, ಏಕೆಂದರೆ ಆಕೆಗೆ ಭಾವನಾತ್ಮಕ ಸಂಪರ್ಕ ಮುಖ್ಯವಾಗಿದೆ. 3. ಆತ್ಮವಿಶ್ವಾಸ. ಲೈಂಗಿಕ ಆಕರ್ಷಣೆಯ ಸಮಯದಲ್ಲಿ ಹೆಣ್ಣು ಹೆಚ್ಚು ಆತ್ಮವಿಶ್ವಾಸದಿಂದ ಇರುವ ಸಾಧ್ಯತೆಯಿದೆ. ಈ ಆತ್ಮವಿಶ್ವಾಸ ಆಕೆಯ ದೈಹಿಕ ಬದಲಾಗುವಿಕೆಯನ್ನು ತೋರಿಸುತ್ತದೆ ಮತ್ತು ಆಕೆಯ ಲೈಂಗಿಕ ಆನಂದದ ಭಾಗವಾಗುತ್ತದೆ. 4. ಮಾತಿನ ಧಾಟಿ ಮತ್ತು ಶರೀರ ಭಾಷೆ. ಸೆಕ್ಸ್ ಮೋಡ್ನಲ್ಲಿ ಆಕೆಯ ಮಾತಿನ ಧಾಟಿ, ಶರೀರದ ಭಾಷೆ ಸಹ ಸ್ವಲ್ಪ ಬದಲಾಗುತ್ತದೆ. ಆಕೆಯ ಮಾತುಗಳ ಆಕರ್ಷಣೆ, ಶರೀರದ ಚಲನಗಳು ಈ ಎಲ್ಲ ಬದಲಾವಣೆಗಳ ಸುಲಭ ಸೂಚಕವಾಗಿರಬಹುದು. 5. ಸಹಾನುಭೂತಿ ಮತ್ತು ಇಚ್ಛಾಶಕ್ತಿ. ಲೈಂಗಿಕ ಸಮಯದಲ್ಲಿ ಹೆಣ್ಣು ತನ್ನ ಇಚ್ಛಾಶಕ್ತಿಯನ್ನು ವ್ಯಕ್ತಪಡಿಸಲು, ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಲು ಹೆಚ್ಚು ಇಚ್ಛಿಸುತ್ತಾಳೆ. ಆಕೆಗೆ ತಾನು ಮನುಷ್ಯನೊಂದಿಗೆ ಎಷ್ಟು ಆಪ್ತವಾಗಿರುವೆನೆಂಬುದರ ಪ್ರಕಾರ ಅವಳ ಇಚ್ಛೆಯ ತೀವ್ರತೆ ಬದಲಾಗಬಹುದು. ಹೆಣ್ಣಿಗೆ ಸೆಕ್ಸ್ ಮೋಡ್ ಬಂದಾಗ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಈ ಬದಲಾವಣೆಗಳು ಸಹಜವಾಗಿವೆ. ಈ ಬದಲಾವಣೆಗಳು ಶರೀರ ಮತ್ತು ಮನಸ್ಸಿನ ನಿರ್ಬಂಧವಿಲ್ಲದ ಅನಿಸಿಕೆಗಳು ಮತ್ತು ಅವು ಅವಳ ಮಾನಸಿಕ ಸ್ಥಿತಿಗೆ ಮತ್ತು ದೈಹಿಕ ಅನುಭವಗಳಿಗೆ ಸಂಬಂಧಿಸಿದ್ದಿರುತ್ತವೆ. ಈ ವಿಷಯದಲ್ಲಿ ಅರಿವು ಮತ್ತು ವಿಚಾರಗೋಚರತೆ ಇರುವುದು ಅವಳ ಮತ್ತು ಆಕೆಯ ಸಂಗಾತಿಯ ಆಪ್ತತೆಯನ್ನು ಇನ್ನಷ್ಟು ಸುಧಾರಿಸುತ್ತದೆ.